Hi, good morning. ನಾನಂತೂ ತುಂಬ ಚೆನ್ನಾಗಿ, ನೀವೆಲ್ಲ ಹೇಗಿದ್ದೀರಾ? Happy weekend. ಇವತ್ತೊಂದು promotion ಇದೆ, ಹೋಗ್ತಾ ಇದ್ದೀವಿ ರೆಡಿಯಾಗಿ. ಸ್ನಾನ ಆಲ್ರೆಡಿ ಆಯಿತು, ತಿಂಡಿ ಕೂಡ ಆಗೋಗಿದೆ, ಇನ್ನೇನು ಹೊರಡ್ಬೇಕಷ್ಟೇ. ಮಧು ರೆಡಿ ಆಗ್ತಾ ಇದ್ದಾನೆ. ಇಲ್ಲೋಡಿ, ನಾನು ರೆಡಿ ಆದಮೇಲೆ ಮಧು ಇಲ್ಲಿ ಐರನ್ ಮಾಡ್ಕೊತಾ ಇದ್ದಾನೆ ರೆಡಿ ಆಗೋಕ್ಕೆ. ಚಿನ್ನ, ಹಾಯ್ ಹೇಳು.
ಹ್ಞೂ ಹಾಯ್. ನಿನ್ ಡ್ರೆಸ್ ಐರನ್ ಮಾಡಿ, ನನ್ನ ಡ್ರೆಸ್ ಐರನ್ ಮಾಡಿ ರೆಡಿ ಆಗಬೇಕು.
ಹ್ಞೂ ಹಾಂ ಅಲ್ವಾ?
ನೀನು ರೆಡಿಯಾಗಿ ಆಗಲೇ ಕುತ್ಕೊಂಡಿದ್ದೀನಿ.
ಹೌದು, ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಬ್ಯಾಗಲ್ಲಿ ಹಾಕೊಂಡು. ಸ್ಟ್ಯಾಂಡ್ ಒಂದು ಬೇಕಾ ಎರಡು ಬೇಕಾ?
ಎರಡು.
ಕ್ಯಾಮ್ರಾನು ಎರಡು ತೊಗೊಂಡ.
ಹಾಂ,
ಮಧು ಸರ್,
ಎಸ್.
ರೆಕಾರ್ಡ್ ಆನಲ್ಲಿದೆ ಸರ್.
ಅದು ಹಳೆ ಕ್ಲಿಪ್ಸು ಡಿಲೀಟ್ ಮಾಡ್ತಾ ಇದ್ದೀನಿ. ಹಳೆ ಇಂಟರ್ವ್ಯೂ ಮಾಡಿದ್ನಲ್ಲ, ಅದು ಮೆಮೊರಿ ಕಾರ್ಡಲ್ಲೇ ಸ್ಟೋರ್ ಆಗಿದೆ. ಸೊ ಫ್ರೀ ಬೇಕಲ್ಲ ಕಾರ್ಡು. ಓಕೆ.
ವೆದರ್ ಮಾತ್ರ ಸಖತ್ತಾಗಿದೆ, ಬಿಸಿಲು ಇಲ್ಲ ಏನೂ ಇಲ್ಲ, ಒಳ್ಳೆ ತಂಪಾಗಿ. ಆಲ್ಮೋಸ್ಟ್ ಈಗ ಹನ್ನೊಂದು ಗಂಟೆ ಆಗ್ತಾ ಬಂತು, ಬಟ್ ಸ್ಟಿಲ್ ವೆದರ್ ಸಖತ್ತಾಗಿದೆ. ನಮ್ಮ ಮನೆ ಮುಂದ್ಗಡೆ ಇರೋ ವ್ಯೂ ತೋರಿಸ್ತೀನಿ ಬನ್ನಿ. ನನಗೆ ಫ್ಲವರ್ ಪಾಟ್ಸ್ ಇಡೋದಂದ್ರೆ ತುಂಬ ಇಷ್ಟ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಈ ಫ್ಲವರ್ ಅಂತೂ ನಂಗೆ ಫುಲ್ ಇಷ್ಟ. ಇದನ್ನೆಲ್ಲ ಹಾಕಿದ್ದೀನಿ ನನ್ನ ಗಾರ್ಡನಿಂಗಲ್ಲಿ. ಸಮ್ ಟೈಮ್ ಮೇಂಟೈನ್ ಮಾಡೋದು ಹೆಂಗಂತ ಗೊತ್ತಾಗದೆ ಕೆಲವು ಪಾಟ್ಸ್ಗಳು ಸತ್ತೋಗುತ್ತೆ, ಬಟ್ ಸ್ಟಿಲ್ ಅದು ಇದು ತಂದ್ಬಿಟ್ಟು ಇದಕ್ಕೆ ಔಷಧಿ ಹೊಡೆದ್ಬಿಟ್ಟು ಎಲ್ಲ ಹಾಕಿದ್ದೀನಿ. ಇದು ಬಂದ್ಬಿಟ್ಟು ಎಲೆ ಅಡಿಕೆ ಹಾಕೊಂತಾರಲ್ಲ ಆ ಎಲೆ ಗಿಡ, ಯಾಕೋ ಗೊತ್ತಿಲ್ಲ ಒಂಥರ ಲೈಟ್ ವೈಟು ಹುಳ ಹತ್ಕೊಂಡ್ಬಿಟ್ಟು ಸತ್ತೋಗ್ಬಿಟ್ಟಿದೆ. ಒಂಚೂರು ಚಿಗುರುತ್ತೆ, ಆಮೇಲೆ ಸತ್ತೋಗುತ್ತೆ, ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ ನೋಡಬೇಕು. ಏನಾದರೂ ಇದು ಪೂರ್ತಿ ಹೋಯ್ತು ಅಂದರೆ ಇದಕ್ಕೊಂದು ಕರಿಬೇವಿನ ಸೊಪ್ಪು ಹಾಕಬೇಕು ಅಂತ ಆಸೆ. ನಮ್ಮ ರೆಡ್ ಬೆರಿ ಇಲ್ಲಿ ನಿಂತಿದ್ದಾಳೆ, ಒಂಚೂರು ಲೈಟಾಗಿ ಕ್ಲೀನ್ ಮಾಡಿಕೊಂಡು ಹೋಗ್ತಾ ಇರೋದೆ. ಫುಲ್ ಗ್ರೀನರಿ ಆಗ್ಬಿಟ್ಟಿದೆ. ಸಾರ್ ಮಾದು ಸಾರ್ ಕೊಡಿ ಸಾರ್.
ಇರು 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 ಇಡು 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 ಒಳಗಡೆ ಇಡು.
ಗಿಡದ ಕೆಳಗಡೆ ನಿಂತ್ಕೊಂಡ್ರೆ ಕಾರ್ ನೆರಳಲ್ಲಿರುತ್ತೆ, ಓಕೆ. ಇದೆಲ್ಲ ಅನಾಹುತಗಳಾಗ್ತಾವೆ ನೋಡಿ. ಕಟ್ಗೆ ಬಿದ್ದಿದೆ, ಎಲೆ ಬಿದ್ದಿದೆ, ಒಣಗಿರೋದು. ಏನೂ ಮಾಡೋಕ್ಕಾಗಲ್ಲ, ಒಂದು ಪಡ್ಕೊಂಡ್ರೆ ಇನ್ನೊಂದು ಕಳ್ಕೊಬೇಕು. ಏನಂತೀರ ಮಧು ಸರ್?
ಅಷ್ಟೇ.
ಕ್ಲೀನ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ನೀರೇನಾದ್ರು ಬೇಕಾ?
ನೀರು ಬೇಡ, ಅದು ವೈಪರ್
ವೈಪರಲ್ಲಿ ನೀ ಇದ್ರಲ್ಲಿ ನೀರಿಲ್ಲ ಅಂದಿದ್ದ ನೀನು?
ಹಾಕುದಲ್ಲ ನಾವು.
ಹಾಕದಾ?
ಅದು ಒಂದೊಂದ್ಸರಿ ಅದು ಚೆಕ್ ಮಾಡ್ಬಿಟ್ಟು ಹಾಕ್ತಾ ಇರ್ತೀನಿ ನಾನು.
ಹ್ಞೂ ಹ್ಞೂ ಓಕೆ, ಬನ್ನಿ ಹೋಗೋಣ
ಹೋಣ.
ಹೋಗೋಣ. ಇರುತ್ತೆ ಆಬ್ವಿಯಸ್ಲಿ ಅನ್ಕೊಂಡು
ಇಲ್ಲಿದೆ ನೋಡಿ ಮೇಡಮ್, ಗೇಟ್ ಓಪನ್ ಇದೆ ನೋಡಿ.
ಗೊತ್ತಿದೆ ಸರ್.
ಲೆಫ್ಟ್ ಇಲ್ಲ ಅನ್ಕೋತೀನಿ, ನೋ ಲೆಫ್ಟ್. ಇವತ್ತು huli karthik ಅವ್ರು ನಮಗೆ ಕಾಫಿ ಮಾಡ್ಕೊಡ್ತಾ ಇದ್ರು. ಓ, ಅರ್ಧಂಬರ್ಧ ಮಾಡಿ ಇಟ್ಟಿದ್ರೆ ಆಲ್ರೆಡಿ.
ಇಲ್ಲ ಇಲ್ಲ, ಕಾಫಿ ಹಾಲು ಕಾಯಿಸಿಟ್ಟಿದೆ, ಬೆಳಿಗ್ಗೆ ತಂದು ಇಟ್ಟು ಹೋಗ್ತಾರೆ.
ಹೌದಾ?
One two three four.
ಯಾರು ಇಷ್ಟು ಪ್ರೀತಿಯಿಂದ ಮಾಡ್ಕೊಡ್ತಾರೆ?
ಅಲ್ವಾ?
ನಾನು ಶುಗರ್ ಯೂಸ್ ಮಾಡಲ್ಲ,
ಮೊನ್ನೆ ಅನ್ಕೋ
ಹಾಂ,
ಶುಗರ್ ಇರಲಿಲ್ಲ, ಅದಕ್ಕೆ ಇಷ್ಟೊತ್ತಿದಾಯ್ತು.
ಶುಗರ್ ಯಾಕಲ್ವ ನೀವು?
ನಾನು ಶುಗರ್ ತಿನ್ನಲ್ಲ,
ಹೌದಾ? ಹಂಗೆ.
ಹಂಗಂತ ನಂಗೇನು ಶುಗರ್ ಇಲ್ಲ. ಅಂದ್ರೆ ನಾನು ವರ್ಕೌಟ್ ಶುರು ಮಾಡಿದ್ದೆ.
ಬರಬಾರ್ದು ಅಂತ ತಿಂತ ಇಲ್ವಾ?
ಸೊ ವರ್ಕೌಟ್ ಶುರು ಮಾಡಿ ಫುಲ್ ಬಾಡಿ ಇದು ಮಾಡೋಣ ಅಂತ ಬಿಲ್ಡ್ ಮಾಡಿದ್ದೆ.
ಹಾಂ
ಅದು ಅವಾಗ ಬಿಟ್ಟಿದ್ದು sugar.
ಹಾಂ
So sugar fat content ಇರುತ್ತಲ್ಲ, ಯೂಸ್ ಮಾಡಂಗಿರ್ಲಿಲ್ಲ.
ಹಾಂ ಹಾಂ
ಆಮೇಲೆ ಏನಾಯ್ತು, ಯಾವುದೋ ಸಿನಿಮಾಕ್ಕೆ ಮತ್ತೆ ನಾನು ನಾನು ಎಪ್ಪತ್ತು ಎಪ್ಪತ್ತೊಂದು ಎಪ್ಪತ್ತೆರಡು ಕೆ ಜಿ ಆಗಿದೆ, ಮತ್ತೆ ಐವತ್ತ ಎಂಟು ಕೆ ಜಿ ಆಗ್ಬೇಕು.
ಹಾಂ ಹಾಂ.
ಅಂದ್ರೆ ಚಪ್ರ ಏನಾಗ್ಬಿಟ್ಟಿದೆ ಗೊತ್ತಾ ಬ್ರೋ ಸಮಸ್ಯೆ?
ಹೇಳು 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 ಹೇಳು.
ಕ್ಯಾಮ್ರಾಮ್ಯಾನ್ ಸೆಟಪ್ ಹಾಕೊಂತವ್ರೆ ನಮ್ಮದು.
ಏನಂದ್ರೆ ಅದಕ್ಕೆ ಸೊ ಈ ಅಡಿಕೆ ಮರದ ಗರಿ ಹಾಕ್ತೀವಿ ನಾವು.
ಈಗ ನಾವು ಇಂಟರ್ವ್ಯೂ ಮಾಡಿದ್ವಿ, ಚೆನ್ನಾಗಿ ಬಂತು, ಸಖತ್ತಾಗಿ ಮಾತಾಡಿದ್ರು.
ಸಖತ್ತಾಗಿ ಮಾತಾಡ್ತಾರೆ ಸರ್.
ಏನಿಲ್ಲ ಇಲ್ಲ.
ಇಲ್ಲ ನಿಲ್ಸೋದೇ ಇಲ್ಲ ನೀವು.
ನೀವು ಮಾತಾಡೋದು ಕೇಳ್ಬಿಟ್ಟು ಒಂದ್ಸಲ ಮಾತಾಡಕ್ಕಂತಾನೆ ಬರೋಣ ಅನಿಸ್ತಾ ಇದೆ.
ನಮಗೂ ಅಷ್ಟೇ, ಈಗ ನಮಗೂ ಅಷ್ಟೇ. ಏನು ಗೊತ್ತಾ, ಈ ಥರ ಮಾತಾಡೋ ಸಿಕ್ಬಿಟ್ರೆ, ಇವಳು ಸಿಕ್ಬಿಟ್ರೆ ಮುಗೀತ್ ಕತೆ.
ನಾನಂತ ಹೆವಿ ಮಾತಾಡ್ತೀನಿ.
ಇವಳು ಬೇಜಾರು ಮಾತಾಡ್ತಾಳೆ ಇವಳು.
ಓಕೆ, ಸೂಪರ್.
ಅದಕ್ಕೆ ಕ್ಲಾಸ್ಮೇಟ್ ಸಿಕ್ಕಂಗೆ
ಬನ್ನಿ ಒಂದ್ಸರಿ ಮನೆಗೆ ಬನ್ನಿ, ಫುಲ್ ಮಾತಾಡೋಣ.
ನೀವೇ ಬನ್ನಿ, ಆ್ಯಕ್ಚುಲಿ ಇಲ್ಲೇ ಇರೋದು ಮನೆ.
ಇಲ್ಲೇ ಇರೋದು ನಮ್ಮದು.
ಹೌದಾ, ಮಟನ್ ಗಿಟನ್ ಮಾಡಿ.
ಹಾಂ ಶೋರ್, why not
ಅಯ್ಯೋ ಖಂಡಿತ ಬರ್ತಾಳೆ.
ಮಟನ್ ಅಂದ್ರೆ ನನಗೆ ಸಖತ್ ಇಷ್ಟ, ನಾನ್ ವೆಜ್.
ಬಿಟ್ಬಿಟ್ರಲ್ಲ, ಬಿಟ್ಬಿಟ್ರಲ್ಲ.
ಇಲ್ಲ, ಸ್ಟಾರ್ಟ್ ಮಾಡಿದ್ರೆ ಅಲ್ಲ, ಈಗ ಅಪರೂಪಕ್ಕೆ ತಿನ್ನೋದು.
sir.
ಅಪರೂಪಕ್ಕೆ.
ಅಪರೂಪ ಅಂದ್ರೆ ನನಗೆ ಸಖತ್ ಮಟನ್ ಅಂದ್ರೆ ಇಷ್ಟ ಇತ್ತು. ನಾನ್ ವೆಜ್ ಅಂದ್ರೆ ಸ್ವಲ್ಪ ಇದು ಬಾಡಿ ಎಲ್ಲ ಸಣ್ಣ ಮಾಡೋಕ್ಕೋಸ್ಕರ ಎಲ್ಲ ಬಿಟ್ಬಿಟ್ಟಿದೆ.
ಹಾಂ ಹಾಂ. ನೀವು ವರ್ಕೌಟ್ ಮಾಡ್ತಾ ಮಾಡ್ತಾ ತಿಂದರೆ ಏನೂ ಆಗಲ್ಲ.
ಅಲ್ಲ, ಮಾ ವರ್ಕೌಟ್ ಎಲ್ಲ ಮಾಡಕ್ಕೆ ಟೈಮೇ ಇಲ್ವಲ್ಲ. ಸೊ ಹಂಗಾಗಿ ಫುಲ್ಲು ನಾನು ಸಿಕ್ಕಾಪಟ್ಟೆ ಒಂದು ದಪ್ಪ ಆಗ್ಬಿಟ್ಟಿದೆ, ಒಂದು ಸೆವೆಂಟಿ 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 ಟೂ ಆಗಿದೆ, ಫಿಫ್ಟಿ ಏಯ್ಟ್ ಆಗಬೇಕಿತ್ತು.
ಓ ಹಂಗೆ. ಅಯ್ಯಯ್ಯೋ,
ಅದಕ್ಕೆ ಫುಲ್ ಈಗ ಸಣ್ಣ ಆಗಿದೆ.
ಇವಳು ಮಾಡಿಕೊಟ್ರು ಅಡುಗೆ ತಿಂದು ಸಣ್ಣಗೆ ದಪ್ಪ ಆಗ್ಬಿಟ್ಟಿದ್ದೀನಿ.
ಹೌದಾ, ಈಗ ಬರ್ತೀನಿ ತಡೀರಿ, ಮತ್ತೆ ದಪ್ಪ ಆಗ್ಬೇಕು. ಸೊ ಒಳ್ಳೇದಾಗ್ಲಿ, ಚೆನ್ನಾಗಿರಿ ಗಂಡ ಹೆಂಡತಿ.
All the best ಸಿನಿಮಾಗೆ, ಆಲ್ the
Thank you.
ನಿಮ್ಮ ಮೂವಿಗೆ ಒಳ್ಳೇದಾಗಲಿ.
best.
Yes, ಆಗುತ್ತೆ
ನೀವು ಬೇಗ ಮದುವೆ ಆಗಿ,
ಹಾಂ, ಹಳ್ಳಕ್ ಬೀಳಿ.
ಇದು ಅಂದ್ರೆ ನೀರು ಹಿಡಿಯೋನಾಗ್ಲಿ ಅಂತ ಪೇಂಟ್ ಹೊಡೆಯೋದ್ರಿಂದ.
ಏನು ಬೇಕಾದ್ರೆ ಆಗಿ ನೀವು.
ಎಸ್.
ಆಗೋಣ.
ಇಂಟರ್ವ್ಯೂ ಎಲ್ಲ ಮುಗೀತು, ಇವಾಗ ಇನ್ನೇನು ಮನೆ ಕಡೆ ಹೋಗ್ಬೇಕು. ಇಲ್ಲೇ ಟೆನ್ ಮಿನಿಟ್ಸ್ ಡಿಸ್ಟೆನ್ಸಲ್ಲಿತ್ತು ಇಂಟರ್ವ್ಯೂ. ಚೆನ್ನಾಗಿತ್ತು ಇಂಟರ್ವ್ಯೂ ಎಲ್ಲ. ಆಟ ಆಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಅವ್ರ ಹೆಸ್ರೇನು?
huli karthik.
huli karthik ಅನ್ನೋರು ಸಖತ್ತಾಗಿ ಮಾತಾಡ್ತಾರೆ. ಓ
ಮನೆಗೂ ಬರಕ್ಕೆ ಹೇಳಿದೀವಿ, ಬರ್ತಾರೆ.
ಮನೆಗೂ ಬರಕ್ಕೆ ಹೇಳಿದ್ವಿ. ಮನೇಲಿ ಬಂದ್ಮೇಲೆ ನಾನ್ ವೆಜ್ ಮಟನ್ ಮಾಡ್ಕೊಡ್ಬೇಕಂತೆ. ನಾನು ಮಟನ್ ಮಾಡಿಲ್ಲ, ಅವ್ರಿಗೋಸ್ಕರ ಮಾಡೇ ಮಾಡ್ತೀನಿ. ಯೂಟ್ಯೂಬ್ ನೋಡ್ಕೊಂಡು ಕುಕ್ ಮಾಡ್ತೀನಿ.
ಇಂಟರ್ವ್ಯೂಗೆ ಹೋಗಿದ್ವಿ, ಮುಗಿಸ್ಕೊಂಡು ಬಂದು ನೋಡಿ ಮೇಡಮ್ ಆಲ್ರೆಡಿ ಅಡುಗೆ ಡಿಪಾರ್ಟ್ಮೆಂಟಿಗೆ ಬಂದಾಯ್ತು.
ಏನು ಮಾಡೋದಪ್ಪ ಹೆಂಡತಿ ಆದವನು
ಅಡುಗೆ ಮಾಡ್ತಾವಳೆ. ಟೊಮೊಟೊ ಗೊಜ್ಜಿಗೆ ಇರೇ ಒಂದು ನಿಮಿಷ, ಟೊಮೊಟೊ ಗೊಜ್ಜಿಗೆ ರೆಡಿ ಮಾಡ್ತಾವಳೆ. ಇಲ್ಲಿ ದೋಸೆ ಕಾಯ್ತಾ ಇದೆ. ಇದು ಏನಂತಾರೆ ಪ್ಯಾನು, ಇದು ಟೊಮೊಟೊ ಗೊಜ್ಜು ಮಾಡೋಕ್ಕೆ ಐಟಮು.
ಅನ್ಸ್ ದೋಸೆ
ಇದು ಸೊಪ್ಪು ತರಕಾರಿ ಏನೇನೋ ಇದೆ. ಇದು ದೋಸೆ ಹಿಟ್ಟು, ದೋಸೆ ಮಾಡ್ತಾಳಂತೆ, ತಿನ್ನಬೇಕು ಅಷ್ಟೆ. ಅಷ್ಟೇ ಅದನ್ನೇ ಹ್ಞೂ ಮಾಡಬೇಕಾ?
ಅಷ್ಟೆ. ಯಾರಿಗೆ ಟೊಮೆಟೊ ಗೊಜ್ಜು ರೆಸಿಪಿ ಬೇಕು ಕಮೆಂಟ್ ಮಾಡಿ, ನಾನು ಹೇಳ್ತೀನಿ.
ಆ ಹಾ ಓಹೋ
ಇದು ನಮ್ಮ ಸ್ಟೈಲ್. ಚಿನ್ನ ನಿಂಗೆ ಇಷ್ಟ ಆಗುತ್ತ ತಾನೆ?
ಹ್ಞೂ
ಇವ್ನು ಒಂದ್ಸಲ ಮಾಡಿದ್ರೆ ಇನ್ನೊಂದ್ ದಿನ ಅದನ್ನೇ ಮಾಡು ಅಂತ, ಅಷ್ಟು ಚೆನ್ನಾಗಿರುತ್ತಂತೆ ಗೊಜ್ಜು.
ಹೌದು. ಸ್ಟಾರ್ಟ್ it. Interview ಮುಗಿಸ್ಕೊಂಡ್ಬಂದಾಯಿತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಊಟ ಮಾಡಿ, ಕಾಫಿ ಟೀ ಕುಡ್ಕೊಂಡು ಇವಾಗ ಇವಳ್ದು ಪಾಟ್ ಕತೆ ಮುಗಿದೇ ಇರೋ ಕತೆ. ಕರ್ಬೇವಿನ ಸೊಪ್ಪಿನ ಗಿಡ ಬೇಕಂತ. ಅಯ್ಯೋ ಹೋಣಮ್ಮ. ಹಾಂ ಸರಿ.
ನಡೀರಿ ಮಧು ಸಾರ್, ಹಳೆ ಡೌನ ಓದ್ದು ಸ್ಟಾರ್ಟ್ ಮಾಡ್ಕೊಂಡು. ಮಧು ಸಾರ್ ಸ್ಟಾರ್ಟ್ ಆಗ್ಬಿಟ್ಲಾ ಬೇಗ?
ಹ್ಞೂ ಒಂದೇ ಒನ್ ಆ್ಯಂಡ್ ಓನ್ಲಿ
ನಾವೇ ಮಾಡ್ಬೇಕು, ನೀನೇನು ಮಾಡಲ್ಲ.
ಪಾಟ್ ತರದೆ ತಂದು ಗಾಡೀಲಿ ಹಿಡ್ದೆ, ಗಾಡಿ ಎತ್ತವಳೆ. ಹಾಂ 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 ವೆದರಲ್ಲ, ಹಾ ತಂಪಾಗಿದೆ ಬೆಂಗಳೂರು ಇವಾಗ.
ಸಕ್ಕತ್ತಾಗಿದೆ, ಬಿಸಿಲಿಲ್ಲ.
ಅವಾಗಲೇ ಬಿಸಿಲು ಬಂತು ಒಂಚೂರು, ಮತ್ತೆ ತಂಪಾಗೋಯ್ತು ನೋಡು.
ಹಾ, ಆಮೇಲೆ ಹೊರ್ಟೋಗೋದು. ಹಂಗೆ ಲಾಂಗ್ ಡ್ರೈವ್ ಹೋಗ್ಬಿಡೋಣ ಅನ್ಸುತ್ತೆ.
ಆ ಅನ್ಸುತ್ತೆ. ನಾವು ಗಿಡ ತಗೊಳ್ಳೋ ಜಾಗಕ್ಕೆ ಬಂದ್ವಿ. ಕರಿಬೇವು ಗಿಡ ಬೇಕಂತೆ ನಮ್ಮ ಹೆಂಡತಿಗೆ. ಏನ್ ಮಾಡ್ತಾಳೋ ತಗೊಂಡೋಗಿ ಅದನ್ನ ನೋಡೋಣ ಬನ್ನಿ, ಎಷ್ಟು ಹೇಳ್ತಾರೆ ಏನ್ ಕತೆ. ಕರಿಬೇವು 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 ಇದಾ ಬಾಡೋಗಿದೆಯಲ್ಲ ಅಲ್ಲೇ ಅದು. ಇದು ತಗೋ, ಚೆನ್ನಾಗಿದೆ ನೋಡಿಲ್ಲಿ.
ಇಲ್ಲ, ಇದು ದೊಡ್ಡದಾಗಿದೆ.
ಏ ದೊಡ್ಡದಾಗಿರೋದಲ್ಲ, ಬಾಡಿದೆ ಅದು. ಇದು ನೋಡಿಲಿ ಎಷ್ಟು ಚೆನ್ನಾಗಿದೆ.
ಇಲ್ಲ ಚಿನ್ನ, ಚೆನ್ನಾಗಿದೆ
ಹೌದಾ?
ಚೆನ್ನಾಗಿದೆ, ಬಾಡಿಲ್ಲ.
ಓಕೆ. ಅದು ನಮ್ದು ಹಳೆ ಪಾಟ್ ಅಲ್ಲ ಅದು, ಅಲ್ಲಿದ್ದಿದ್ದು.
ಹ್ಮ್, ಅದೇ ಆ ಮನೆಗ್ ತಂದು ಅದ್ ಚಿಗುರ್ತಾ ಇದೆ, ಸತ್ತೋಗ್ತಾ ಇರೋ ತರ ಆಗ್ತಾ ಇತ್ತು.
ಮೊನ್ನೆ ರೀಸೆಂಟಾಗಿ ನೀರು ಹಾಕಿದ್ ನೋಡು, ಒದ್ದೆ ಒದ್ದೆ ಆಗಿದೆ.
ಏನಾಗ್ತಿತ್ತು ಏನ್ ಗೊತ್ತಾಗ.
ಬಿಡೋದು ಬಿಡೋದು ಬಿಟ್ಟಾಕ ಹೋಗ್ಲಿ ಅದು. ಇದು ಕೆಳಗಡೆ ಹೋಲು ಚಿಕ್ಕದಾಗಿತ್ತು ಫಸ್ಟ್, ಇವಾಗ ದೊಡ್ಡದು ಮಾಡಿದ್ರು ನೋಡಿ ನೀರು ಹೋಗೋಕ್ಕೆ.
ಹಾ ಹೌದು, ಇವಾಗ
ಇನ್ನು ಇಲ್ಲ ಅಂದ್ರೆ ಒಂಥರ ಆಗ್ಬಿಡುತ್ತೆ ಇದು, ಗಿಡ ಬೆಳೆಯಲ್ಲ ಚೆನ್ನಾಗಿ. ಸಮಾಧಾನ ಆಯ್ತಾ? ಹಾ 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 ಎಲ್ಲಿ ಸ್ಮೈಲ್ ನೋಡ್ರ. ಅಯ್ಯೋ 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 ದೇವ್ರೆ.
ಎಲ್ರಿಗೂ ಏನೇನ್ ಕೊಡ್ಸ್ರು ಖುಷಿ ಆಯ್ತು.
ಪಾಟ್ ಕೊಡ್ಸ್ರೆ ಖುಷಿ ಆಗ್ಬಿಡು.
ಹಾಂ,
ನೆಕ್ಸ್ಟ್ ಟಾರ್ಗೆಟ್
ಸುಮ್ಮನೆ ಕರ್ಕೊಂಬರ್ದು ಟ್ಯಾಕ್ಸ್ ಹಾಕೋದು, ಸುಮ್ಮನೆ ಕರ್ಕೊಂಬರ್ದು ಟ್ಯಾಕ್ಸ್ ಹಾಕೋದು, ಬರೀ ಇದೇ ಆಗೋದು.
ಖುಷಿ ಪಡು, ಪಾಟ್ ಶಾಪಿಗೆ ಕರ್ಕೊಂಡ್ ಬರ್ತೀನಿ ಅಂತ ಏನೋ.
ಆಯ್ತು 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 ಆಯ್ತು. ನಮ್ಮ ಪಾಟಲ್ಲಿ ಗಿಡನ ಬಿಸಾಕಿ ಹಳೆ ಗಿಡನ ಮಣ್ಣನ್ನ ಆಚೆ ತೆಗೆದು ಗೊಬ್ಬರ ಮಿಕ್ಸ್ ಮಾಡಿ ಹಾಕಿದ್ರು. ಎಕ್ಸಸ್ ಮಣ್ಣನ್ನು ಮನೆಗೆ ತೊಗೊಂಡು ಹೋಗಿ ಪಾರ್ಸಲ್ ಮಾಡಿಸ್ಕೊತಾಳ ನನ್ನ ಹೆಂಡ್ತಿ. ಅದನ್ನ ತಗೊಂಡು ಅದೇನು ಮಾಡ್ತಾಳದು. ಓ ಅಂದರೆ ಇದು ಹೋಗ್ತಾ ಹೋಗ್ತಾ ಮಣ್ಣು ಕೆಳಗಡೆ ಹೋಗುತ್ತೆ ಈಗ ಹಾಕಿರೋದು, ಅದ್ರ ಮೇಲೆ ಮತ್ತೆ ಈಕ್ವಲ್ ಆಗಿ ಮಾಡೋಕ್ಕೆ ಅಂತ ಹಾಕಿಸ್ಕೊತಾ ಇರಬೇಕು ಅಂತ ಅನ್ಸುತ್ತೆ ಪಕ್ಕ, ಇನ್ನೇನಿಲ್ಲ ಅಲ್ಲಿ. ಹೆಂಗಿದೆ ನಮ್ಮ ಪಾಡು, ಹೊಸ ಪಾಡು. ಕರ್ಬೇವು ಸೊಪ್ಪು ತರಕ್ ಹೋಗ್ಬಿಡು, ಕರ್ಬೇವು ಸೊಪ್ಪು ಗಿಡ ತರಕ್ ಹೋಗ್ಬಿಟ್ಟು ನೋಡಿ ಇವಳ ಕತೆ ನೋಡಿ. ನಾನು ಗಾಡಿ ಓಡ್ಸೋದು, ಇವ್ಳು ಹಿಡ್ಕೊಂಡು ಕುತ್ಕೊಳ್ಳೋದು, ಹಿಂಗಾಯ್ತು ನಮ್ಮ ಕತೆ. ಇವತ್ತು ಏನ್ ಮಾಡೋಣ ಹಿಂಗಾದ್ರೆ ಕತೆ. ಮನೆಯಲ್ಲಿ ಕಬಾಬ್ ಮಾಡೋಕ್ಕೆ ತಯಾರಿ ನಡೀತಾ ಇದೆ.
ಹ್ಮ್
ಅದ್ರೊಳಗಡೆ ಕಾಫಿ ಮಾಡಿಕೊಡು ಅಂತ ಕೇಳ್ತಾ ಇದ್ದೀನಿ ಇವ್ರನ್ನ.
ಹ್ಮ್
ಇವ್ರ ಅಕ್ಕನ ಜೊತೆ ಫೋನಲ್ಲಿ ಮಾತಾಡಿಕೊಂಡು ಕಬಾಬ್ನ ಮ್ಯಾರಿನೇಟ್ ಮಾಡ್ತಾ ಇದ್ದಾಳೆ.
ಹ್ಮ್ ಇದಾಗಿತ್ತು ನಮ್ಮ ಇಡೀ ದಿನದ ವ್ಲಾಗಿಂಗ್ ಜೀವನ ಶೈಲಿ. ಸೊ ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಸಿಗ್ ಇನ್ನೊಂದು ವಿಡಿಯೋಲ್ಲಿ ಸಿಗೋಣ.
ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಮೇಲೆ ಕಮೆಂಟ್ ಹಾಕಿ. ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದೀವಿ. ವೆದರ್ ಸೂಪರ್ ಆಗಿದೆ ಬೆಂಗಳೂರಲ್ಲಿ.
ಎಕ್ಸ್ಟ್ರಾಡಿನರಿ ಆಗಿದೆ, ಬರೀ ಸೂಪರ್ ಅಂದ್ರೆ ಕಮ್ಮಿ ಆಗ್ಬಿಡತ್ತೆ. ಸೊ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Bye bye, take care.
Take care.